ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ವಿಚಾರವಾಗಿ ಪವರ್ ಶೇರಿಂಗ್ ಬಗ್ಗೆ ಯಾವುದೇ ಮಾತಾಗಿಲ್ಲ ಅಂತ ಸಿಎಂ ಅವರೇ ಹೇಳಿದ್ದಾರೆಂದ ಸಚಿವ ಶರಣಬಸಪ್ಪ ಗೌಡ ದರ್ಶನಾಪುರ ಅವರು ಯಾದಗಿರಿಯಲ್ಲಿ ಹೇಳಿದ್ದಾರೆ. ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ದಿಗ್ಗಿ ಗ್ರಾಮದಲ್ಲಿ ಸಚಿವ ಶರಣಬಸಪ್ಪ ಗೌಡ ದರ್ಶನಾಪುರ ಹೇಳಿಕೆ ನೀಡಿದ್ದು, ಡಿಕೆಶಿ ಬಣದ ಶಾಸಕರು ದೆಹಲಿಗೆ ಯಾತ್ರೆ ವಿಚಾರವಾಗಿ ಶಾಸಕರು ಯಾಕೆ ಹೋಗಿದ್ದಾರೆ ಗೊತ್ತಿಲ್ಲ, 6 ತಿಂಗಳ ಹಿಂದೆ ಸಚಿವ ಸಂಪುಟ ಪುನರ್ರಚನೆ ಮಾಡಿ ಅಂತ ಹೇಳಿದ್ರು. ಸಚಿವ ಸಂಪುಟ ಪುನರ್ರಚನೆ ಬಗ್ಗೆ ಶಾಸಕರು ಹೇಳಲು ದೆಹಲಿಗೆ ಹೋಗಿರಬಹುದು, ಅಧಿಕಾರ ಹಂಚಿಕೆ ಬಗ್ಗೆ ನಿರ್ಧಾರ ಮಾಡಲು ಪಕ್ಷದ ಹೈಕಮಾಂಡ್ ಇದೆ, ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧವೆಂದು ಈಗಾಗಲೇ ಸಿಎಂ ಡಿಸಿಎಂ ಹೇಳಿದ್ದಾರೆ. ಅವರೇ ಬಜೆಟ್ ಮಂಡನೆ ಮಾಡ್ತಾರೆ, ಸಿದ್ದರಾಮಯ್ಯ ಅವರೇ ಬಜೆಟ್ ಮಂಡನೆ ಮಾಡ್ತಾರಂತ ಸಚಿವ ದರ್ಶನಾಪುರ್ ಅಚ್ಚರಿ ಹೇಳಿಕೆ ನೀಡಿದ್ದಾರೆ. ಡಿಕೆಶಿ ಬಣದ ಶಾಸಕರಿಂದ ಡಿಕೆಶಿ ಅವರು ಸಿಎಂ ಆಗಬೇಕೆಂಬ ಹೇಳಿಕೆಗೆ ಸಚಿವ ದರ್ಶನಾಪುರ ಪ್ರತಿಕ್ರಿಯೆ ನೀಡಿದ್ದು, ಲೀಡರ್ ಅಭಿಮಾನಿಗಳು ಬಹಳ ಇರುತ್ತಾರೆ. ಡಿಕೆಶಿ, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್, ಎಚ್ಸಿ ಮಹದೇವಪ್ಪ, ಪ್ರಿಯಾಂಕ್ ಖರ್ಗೆ ಅವರ ಅಭಿಮಾನಿಗಳು ಬಹಳ ಜನ ಇದ್ದಾರೆ. ಅವರವರ ಅಭಿಮಾನಿಗಳು ಹೇಳುವುದು ಅವರಿಗೆ ಬಿಟ್ಟ ವಿಚಾರ ಅಂತ ಹೇಳಿದ್ದಾರೆ. ಇನ್ನು ಶಾಸಕ ಇಕ್ಬಾಲ್ ಹುಸೇನ್ ನಮ್ಮ ಹೈಕಮಾಂಡ್ ಅಲ್ಲ ಅಂತ ಹೇಳಿದ್ದಾರೆ. ಅವರು ನಮ್ಮ ಹಾಗೆ ಶಾಸಕರು, ಅವರ ಅಭಿಪ್ರಾಯ ಕೂಡ ಹೇಳ್ತಾರೆ. ಯಾವುದೇ ಸಿಎಂ ಬದಲಾವಣೆ ಮಾಡಬೇಕಾದ್ರೆ ಹೈಕಮಾಂಡ್ ನಿರ್ಧಾರ ಮಾಡುತ್ತದೆ. ಹೈಕಮಾಂಡ್ ನಿರ್ಧಾರ ಮಾಡಿ ಶಾಸಕರ ಜೊತೆ ಚರ್ಚೆ ಮಾಡ್ತಾರೆ. ಕಾಂಗ್ರೆಸ್ ಹೈಕಮಾಂಡ್ನವರು ಯಾವುದೇ ಶಾಸಕರಿಗೆ ಕರೆದು ಕೇಳಲಿಲ್ಲ. ರಾಜಕೀಯದಲ್ಲಿ ಇರೋವರಿಗೆ ಸಿಎಂ ಆಗ್ಬೇಕೆಂಬ ಕನಸಿತ್ತು. ಏನ್ ಬೇಕಾಗಿಲ್ಲವೆಂದ್ರೆ ಸನ್ಯಾಸಿಯಾಗಿ ಇರಬಹುದು. ಸಾಮಾನ್ಯ ಮನುಷ್ಯ ಎಂಎಲ್ಎ, ಎಂಪಿ, ಸಚಿವ, ಸಿಎಂ ಆಗ್ಬೇಕು, ಪಿಎಂ ಆಗ್ಬೇಕು ಎಂಬ ಆಸೆ ಇರುತ್ತದೆ. ಎಲ್ರಿಗೂ ಆಸೆ ಇರುತ್ತೆ ಅಂತ ಹೇಳಿದ್ದಾರೆ. ಡಿಕೆಶಿ ಅವರು ಸಿಎಂ ಆಗ್ಬೇಕೆಂಬ ಆಸೆ ಇಟ್ಕೊಳ್ಳುವುದು ಯಾವುದೇ ತಪ್ಪಲ್ಲ. ಸಿಎಂ ಆಗಲು ಪ್ರಯತ್ನ ಮಾಡುವುದರಲ್ಲಿಯೂ ಯಾವುದೇ ತಪ್ಪಲ್ಲ. ಪ್ರಯತ್ನ ಪಡದೆ ಏನೂ ಸಿಗೋದಿಲ್ಲ. ನಮ್ಮ ಪಕ್ಷದಲ್ಲಿ ಈಗ ಸಿದ್ದರಾಮಯ್ಯ ಅವರು ಸಿಎಂ ಆಗಿ ಇದ್ದಾರೆ. ಹೈಕಮಾಂಡ್ ತೀರ್ಮಾನ ಪ್ರಕಾರ ನಡೀತೇನೆ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಡಿಕೆಶಿ ಅವರು ಸಿಎಂ ಹೇಳಿದಂತೆ ಕೇಳ್ತೇನೆ ಅಂತ ಹೇಳಿದ್ದಾರೆ. ರಾಜ್ಯಕ್ಕೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬರುವುದು ಗೊತ್ತಿಲ್ಲ. ಖರ್ಗೆ ಅವರು ಸಭೆ ಮಾಡುವುದು ಇದ್ರೆ ದೆಹಲಿಯಲ್ಲೇ ಮಾಡ್ತಾರೆ. ಡಿಕೆ ಶಿವಕುಮಾರ್, ಸಿದ್ದರಾಮಯ್ಯ ದೆಹಲಿಗೆ ಹೋದಾಗ ಅವ್ರ ಜೊತೆ ಶಾಸಕರು ದೆಹಲಿಗೆ ಹೋಗುವುದು ಸಹಜವಾಗಿದೆ. ಸಿದ್ದರಾಮಯ್ಯ ಅವರೇ 5 ವರ್ಷ ಸಿಎಂ ಆಗಿರ್ತಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಹಾಗೆ ಇದೆ. ಕಾಂಗ್ರೆಸ್ ನಿರ್ಧಾರಕ್ಕೆ ಬಿಟ್ಟದು ಅಂತ ಸಚಿವ ದರ್ಶನಾಪುರ್ ಹೇಳಿಕೆ ನೀಡಿದ್ದಾರೆ. Bureau report, SSV news, Yadgir.
ಇಲ್ಲ, ಅವ್ರು ಎದಕ್ಕೆ ಹೋಗ್ಯಾರ ಏನೋ ಗೊತ್ತಿಲ್ಲ. ನಾವು ಮಾಧ್ಯಮದವ್ರು ನೀವೇ ಅದಕ್ಕೆ ಭಾಳ ಇದು ಮಾಡ್ಲಕತ್ತೀರಿ. CM ಕೂಡ ಹೇಳಿದ್ದಾರೆ ಎಲ್ಲಿ ಪವರ್ ಶೇರಿಂಗ್ ಮಾತಾಗಿಲ್ಲ ಅಂತ ಹೇಳಿದ್ರೆ ನಮ್ಮ ಹೈಕಮಾಂಡ್ ಕೂಡ ಅದ್ರ ಬಗ್ಗೆ ಮಾತಾಗಿಲ್ಲ. ಹಿಂದೆ ಒಂದು 6 ತಿಂಗಳಿಂದ ಸಚಿವ ಸಂಪುಟ ಪುನರ್ರಚನೆ ಅಂದ್ರೆ ಮಾಡಂತ ಹೇಳಿದರು. 2.5 ವರ್ಷ ಆದ್ಮ್ಯಾಗ ಮಾಡ್ತೀವಿ ಅಂತಂದ್ರೆ ಅದು ಕೇಳಕ್ಕೆ ಹೋಗಿರ್ಬೇಕನ್ಸ, ಬಟ್ ಇದು ರಿಸಲ್ಟ್ ಆದ್ಮ್ಯಾಗ ಕೇಳಿರ್ಲಕ್ಕಿಲ್ಲ. ಮುಂದೆ ಅದು ಏನಾಗ್ತದೆ ನೋಡ್ಬೇಕು. ಹೈಕಮಾಂಡ್, ಪಕ್ಷದ ಹೈಕಮಾಂಡ್ ಅದ, ಹೈಕಮಾಂಡ್ ಏನು ತೀರ್ಮಾನ ತೊಗೊಂತ ಅದಕ್ಕೆ ಬದ್ರಿ ಅಂತ ಇಬ್ಬರು ಹೇಳ್ಯಾರ, ಇಬ್ಬರು ನಾಯಕರು.
ಈಗ ಅಲ್ಲ ಸರ್, ಅಂದ್ರೆ ಈಗ ಕಾಂಗ್ರೆಸ್ ಶಾಸಕರು ಸರ್.
ಮುಖ್ಯಮಂತ್ರಿಗಳೇ ಇಲ್ಲ, ಮುಖ್ಯಮಂತ್ರಿಗಳೇ ಬಜೆಟ್ ಮಂಡನೆ ಮಾಡೋದು. ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇರೋದ್ರಿಂದ ಅವರೇ ಬಜೆಟ್ ಮಂಡನೆ ಮಾಡ್ತಾರೆ.
ಅಂತ ಅಲ್ಲ.
ಒಬ್ರೊಬ್ಬರು ಲೀಡ್ರುಗಳ್ದು ಅಭಿಮಾನಿಗಳು ಭಾಳ ಇರ್ತಾರೆ.
ಹಾಂ ಸರ್.
ಡಿ.ಕೆ. ಶಿವಕುಮಾರ್ ಅಭಿಮಾನಿಗಳು ಇಲ್ಲ ಅಂತ ಹೇಳಕತ್ತೀರಿ, ಸತೀಶ್ ಜಾರಕಿಹೊಳಿ ಅಭಿಮಾನಿಗಳಾರ, ಪರಮೇಶ್ವರ್ ಅಭಿಮಾನಿಗಳಾರ, ಮಹಾದೇವಪ್ಪ ಅಭಿಮಾನಿಗಳಾರ, ಪ್ರಿಯಾಂಕ ಖರ್ಗೆ ಅಭಿಮಾನಿಗಳು. ಅವ್ರವ್ರು ಹೇಳೋದು ಅವ್ರಿಗೆ ಬಿಟ್ಟಂಥ ವಿಚಾರ. ಅದ್ರ ತೀರ್ಮಾನ ತೊಗೊಳ್ಳೋದು ಇಕ್ಬಾಲ್ ಹುಸೇನ್ ಅವರು ನಮ್ಮ ಪಕ್ಷದ ಹೈಕಮಾಂಡ್ ಅಲ್ಲ, ಅವರು ಒಬ್ಬ ಶಾಸಕರು, ನಮ್ಮಂಗೆ ಒಂದು ಶಾಸಕರು.
ಹೌದು.
ಅವ್ರ ಅಭಿಪ್ರಾಯ ಕೂಡ ಕೇಳ್ತಕ್ಕಂಥ ಸಂದರ್ಭದಲ್ಲಿ ಯಾರಿಗೆ ಮಾಡ್ಬೇಕು ಅವ್ರು ಹೇಳ್ತಾರಲ್ಲ.
ಅದೆಲ್ಲ ಬಗೆಹರಿಸ್ಬೇಕಂತ ಸರ್.
ಗೊಂದಲ ಮಾಧ್ಯಮದ ಯಾವುದೇ ಮುಖ್ಯಮಂತ್ರಿ ಚೇಂಜ್ ಮಾಡ್ಬೇಕಾಗಿದ್ರೆ ಹೈಕಮಾಂಡ್ ತೀರ್ಮಾನ ತೊಗೊತದೆ.
ಇಲ್ಲ ಸರ್
ಹೈಕಮಾಂಡ್ ತೀರ್ಮಾನ ತೊಗೊಂಡು ಶಾಸಕರ ಜೊತೆ ಚರ್ಚೆ ಮಾಡಿ ಯಾರಿಗೆ ಮಾಡ್ಬೇಕಂಬುದು. ನಾವು ಯಾರು ಶಾಸಕರ ಬಗ್ಗೆ ಯಾರು ಅವರು ಕರೆದಿಲ್ಲ, ಕೇಳಿಲ್ಲ ಹೈಕಮಾಂಡ್ದವರು. ಅದ್ರ ಬಗ್ಗೆ ಏನೂ ಇಲ್ಲ ಈ ಸದ್ಯ.
ಅಂತ ಅವ್ರು ಹೇಳಿದ್ದಾರೆ.
ಕನಸು ನೋಡ್ರಿ, ಅದು ತಪ್ಪಲ್ಲಲ್ಲ.
ಹಾಂ ಸರ್.
ಈಗ ರಾಜಕೀಯದಾಗ ಇರೋರಿಗೆ ಏನರೇ ಆಗ್ಬೇಕೆಂಬ ಕನಸು ಇರ್ತದೆ. ನಮಗೆ ಏನು ಬೇಕಾಗಿಲ್ಲ ಅಂದ್ರೆ ನಾವ್ಯಾಕೆ ಏನೋ ಬೇಕು, ಹೊಲ ಮನೆ ಬೇಕಾಗಿಲ್ಲ, ಹೆಂಡ್ರ ಮಕ್ಳು ಬೇಕಾಗಿಲ್ಲ, ಸನ್ಯಾಸಿ ಆಗಿರ್ಬೋದು. ಅದು ಎಲ್ಲ ರಾಜಕೀಯದಾಗ ಅಂದ್ರೆ ಸಾಮಾನ್ಯ ಮನುಷ್ಯ ಗ್ರಾಮ ಪಂಚಾಯತ್ ಮೆಂಬರ್ ಆಗ್ಬೇಕು, ಗ್ರಾಮ ಪಂಚಾಯತ್ ಆದ್ಮೇಲೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗ್ಬೇಕಂಬ ಇರ್ತದೆ, ತಾಲೂಕು ಪಂಚಾಯತ್ ಆಗ್ಬೇಕು, ಜಿಲ್ಲಾ ಪಂಚಾಯತ್ ಆಗ್ಬೇಕು, MLA ಆಗ್ಬೇಕು, MP ಆಗ್ಬೇಕು, ಮಿನಿಸ್ಟ್ರ್ ಆಗ್ಬೇಕು, CM ಆಗ್ಬೇಕು, ಮಂತ್ರಿ ಆಗ್ಬೇಕು, ಎಲ್ಲ ಪ್ರಧಾನಮಂತ್ರಿ, ಎಲ್ಲರಿಗೂ ಆಸೆ ಇರ್ತದೆ. ರಾಜಕೀಯದಾಗಿದ್ದರೆ ಆಸೆ ಇರ್ತದೆ. ಅವರು ಆಸೆ ಪಡೋದೇನು ತಪ್ಪಲ್ಲಲ್ಲ, ಪ್ರಯತ್ನ ಮಾಡೋದು ತಪ್ಪಲ್ಲಲ್ಲ.
ಹಾಂ ಸರ್.
CM ಆಗ್ಲಿಕ್ಕೆ ಪ್ರಯತ್ನ ಮಾಡೋದು ತಪ್ಪ? ಇಲ್ಲ, ಪ್ರಯತ್ನ ಮಾಡ್ಬೇಕಲ್ಲ. ಪ್ರಯತ್ನ ಮಾಡ್ಲಾರ್ದು ಏನೂ ಸಿಗಲ್ಲ.
ಈಗ ಅಂದ್ರೆ
ಅದು ನಮ್ಮ ಪಕ್ಷದಾಗ ಏನು ಸಿದ್ದರಾಮಯ್ಯ ಅವ್ರು CM ಆರ, ಹೈಕಮಾಂಡ್ ಏನು ತೀರ್ಮಾನ ತೊಗೊಂತೋ ಅದ್ರ ಪ್ರಕಾರ ನಡಿತೀನಿ ಅಂತ ಮುಖ್ಯಮಂತ್ರಿಯವ್ರು ಹೇಳ್ಯಾರ, DK Shivakumar ಹೇಳ್ಯಾರ.
ಹೌದು.
ಮುಖ್ಯಮಂತ್ರಿ ಏನು ಹೇಳ್ಯಾರ ಅವ್ರು ಏನು ಕೇಳ್ತಾರೋ ನಾವು ಕೇಳ್ತೀವಿ ಅಂತ ಹೇಳ್ಯಾರ.
ಅಂದ್ರೆ ಈಗ ಹಾಂ ಹಾಂ ಈಗ ಅಲ್ಲ ಸರ್.
ಗೊತ್ತಿಲ್ಲ, ಅವರು ಬರೋದು ಗೊತ್ತಿಲ್ಲ ರೀ, ಸಭೆ ಗಿಭೆ ಗೊತ್ತಿಲ್ಲ ಅವರು. ಅವ್ರೇನು ಸಭೆ ಮಾಡಂಗಿದ್ರೆ ದಿಲ್ಲಿದಾಗ ಮಾಡ್ತಾರೆ. ಇಲ್ಲಿ ಕೇಳ್ರಿ, DK Shivakumar ಹೋದಂಥ ಸಂದರ್ಭದಲ್ಲಿ 8-10 MLAsಗಳು ಹೋಗೋದು ಸಹಜ ಅದು ಮೊದಲಿಂದ.
ಹೌದು
CM ಹೋದಂಥ ಸಂದರ್ಭದಲ್ಲಿ ಭಾಳಷ್ಟು ಜನನು ಹೋಗೋದು ಮೊದಲಿಂದ ಹೋಗ್ಕೊಂಡ್ ಬರ್ಕಂತ ಹೊಂಟಾರ ಅವ್ರು.
ಹೌದು. ಹಾಂ ಸರ್.
ಅದೇನು ಹೊಸ್ದಲ್ಲ ಹೋಗೋದು ಬರೋದು.
ಅಂದ್ರೆ
ಅದು ಕೇಳ್ಯಾರ ಬಿಟ್ಟರೆ ಅದು ಅವ್ರು ಕೇಳೋರಿಗೆ ಗೊತ್ತು, ಕೇಳಿದವ್ರಿಗೆ ಗೊತ್ತು.
ಸಿದ್ದರಾಮಯ್ಯ ಅವರು 5 ವರ್ಷ ಇರ್ತಾರಂತ ತಮ್ಮ.
ಇವತ್ತಿನ ಪರಿಸ್ಥಿತಿ ಪ್ರಕಾರ ಹಂಗೆ ಅದ. ನಮ್ಮ ಹೈಕಮಾಂಡ್ ಮ್ಯಾಗ ಬಿಟ್ಟದಂತ ಹೇಳಿವಲ್ಲ, CM ಅವ್ರನ್ನೂ ಹೈಕಮಾಂಡ್ ಮ್ಯಾಗ ಬಿಟ್ರ, ಹೈಕಮಾಂಡ್ ಏನು ತೀರ್ಮಾನ ತೊಗೊಂತ ಅದ ಅಂತ ಹೇಳಿ.
ಹಾಂ ಸರ್. ಒಂದು ವೇಳೆ ಹಾಂ ಸಂಪುಟ.